ಶರಣ ಜೀವಿಗಳಿಗೆ ಅನಂತ ಅನಂತ ವಂದನೆಗಳನ್ನ ಸಮರ್ಪಿಸುತ್ತಾ ಹಾಗೂ ಶುಭ ಸಂಜೆಯ ಸಮಯದಲ್ಲಿ ತಮ್ಮ ಜೀವನವನ್ನು ಪಾವನವನ್ನಾಗಿ ಮಾಡಿಕೊಳ್ಳಲು ಬಂದಂತ ಎಲ್ಲ ಶರಣ ತಂದೆ ತಾಯಿ ಶರಣು ಶರಣಾರ್ಥಿಗಳು. ಇದು 67ನೆಯ ಮಾಸಿಕ ಗುರುವಂದನಾ ಕಾರ್ಯಕ್ರಮ. ನೋಡ್ರಿ, ದಿವಸ ಕಣ್ಣು ಮುಚ್ಚಿ ಕಣ್ಣು ತೆರಿತು ಅಂದ್ರೆ ಒಂದು ದಿವಸ ಹೋಗಿರ್ತೈತಿ, ಗೊತ್ತಾಗೋದಿಲ್ಲ. ಯಾಕಂದ್ರೆ 67 ತಿಂಗಳಂದ್ರ ಎಷ್ಟು ನೋಡ್ರಿ, 12 ಐದ್ಲಿ 60 ಮ್ಯಾಲ 7 ತಿಂಗಳು, 5 ವರ್ಷದ ಮ್ಯಾಲ 7 ತಿಂಗಳಾಯ್ತು. ಸಾಂಗವಾಗಿ ನಡೆದು ಬಂದದ. ಹೊಳಿ ಹರಿದ ಬಿಸಿಲು ಬರುದ ಯಾರಿಗೆ ಗೊತ್ತಾಗೋದಿಲ್ಲ ತರಲ್ಲ, ಸುಳ್ಳಲ್ಲ ಅದು, ಯಾರನ್ನ ಕೇಳಿ ಹರಿದಿಲ್ಲ ಅದು. ಹಂಗ ಪರಮಾತ್ಮನ ಸ್ಮರಣೆಯಿಂದ ಗುರುವಿನ ಕರುಣೆ ಹೆಂಗ ನಡಿತೈತಿ ಅಂದ್ರ ಗೊತ್ತಾಗ್ಲದಂಗ ನಡಿತೈತಿ ಅದು. ನಾವು ಮಾಡ್ತೀವಿ ನಮ್ಮಿಂದ ಅನ್ನುವಂತ ಶಬ್ದ ಬರುದಿಲ್ಲ, ಅದು ಸಾಂಗವಾಗಿ ನಡೆದ ನಡೆದು. ಯಾಕಂದ್ರೆ ಗುರುವಿನ ಒಂದು ವಂದನಾ ಕಾರ್ಯಕ್ರಮ ಇದು, ಮತ್ತೊಂದೇನಲ್ಲ. ಗುರುನ ವಂದನಾ ಕಾರ್ಯಕ್ರಮ ಅಂದ್ರೆ ಗುರುವಿನ ಸ್ಮರಣೆ ಮಾಡ್ಕೊಳ್ಳೋದು, ಅವರ ಚರ್ಚೆ ಮಾಡೋದು, ಅವ್ರು ಏನೇನು ಮಾಡಿಟ್ಟು ಹೋಗ್ಯಾರಲ್ಲ ಅವ್ರನ್ನ ತಿಳ್ಕೊಳ್ಳೋದನ್ನ ಗುರುವಂದನಾ ಕಾರ್ಯಕ್ರಮ. ಈಗ ನೋಡ್ರಿ, 12ನೇ ಶತಮಾನದಾಗ ಎಷ್ಟೋ ಜನರು 770 ಅಮರಗಣಂಗಗಳಾದ್ರು, ಶರಣ ಸಾಹಿತಿಗಳಾದ್ರು. ಅದ್ರೊಳಗ ಎಷ್ಟು ಮಂದಿ ಶರಣ ಸಾಹಿತಿಗಳಾಗ್ಯಾರಲ್ಲ, ಯಾರೂ ಶ್ರೀಮಂತರ ದೊಡ್ಡ ಸಾಹುಕಾರ ಯಾರೂ ಇದ್ದಿದ್ದಿಲ್ಲ. ಎಲ್ಲಾ ಬಡತನದೊಳಗಿದ್ದ ಎಲ್ಲಾ ಜಾತಿಯವರು ಕೂಡಿ 12ನೇ ಶತಮಾನದೊಳಗ ಕುಲಕ್ಕೊಬ್ಬ ಶರಣರಾಗಿ ಇವತ್ತಿನ ತನಕ ಅವ್ರ ಹೆಸರು ಉಳಿಬೇಕಾಗಿದ್ರ ಕಾರಣ ಏನಪ್ಪಾ ಅಂತ ಕೇಳಿದ್ರೆ ಅವ್ರು ಬರೆದಿಟ್ಟಂತ 4 ಮಾತುಗಳು, ವಚನ ಸಾಹಿತ್ಯ. ಯಾಕಂದ್ರೆ ವಚನ ಸಾಹಿತ್ಯಕ್ಕೆ ಎಷ್ಟು ಕಷ್ಟ ಬಂದೈತಿ ಅನ್ನೋದು ಎಲ್ಲರಿಗೂ ಗೊತ್ತೈತಿ, ಎಲ್ಲರಿಗೂ ಗೊತ್ತೈತಿ. ಆದ್ರ ಬಸವಣ್ಣವ್ರ ಕಾಲಕ್ಕ ಶರಣರಿಗೆ ಏನಾಗೈತಿ ಅಂದ್ರ ತಮ್ಮ ಕೂಸ ಕುನಿಗೆ ಚಿಂತೆ ಮಾಡ್ಲಿಲ್ಲ, ಆಸ್ತಿ ಪಾಸ್ತಿಗೆ ವಿಚಾರ ಮಾಡ್ಲಿಲ್ಲ. ವಚನ ಸಾಹಿತ್ಯ ಬೆನ್ನಿಗೆ ಕಟ್ಟಿಕೊಂಡು ಊರು ಬಿಟ್ಟು ಬೇರೆ ಕಡೆ ಹೋಗಿ ವಚನ ಸಾಹಿತ್ಯ ಉಳಿಸಂತ 12ನೇ ಶತಮಾನದ ಶರಣ ಜೀವಿಗಳು. ಅಂತ ವಚನ ಈಗ ನಮ್ಮ ಕಣ್ಣಿಗೆ ಎರಡು ಮಾತು ಬೇಕಾಗಿತ್ತು ಅಂದ್ರೆ ಆ ಮಾತನ್ನ ಇವಾಗ ಅವ್ರು ಬಂಗಾರ ಪದಕ ಆಗ್ಯಾವ ನೋಡಿ. ಅವ್ರು ಮಾತಾಡಿದ ಮಾತನ್ನ ವೇದವಾಕ್ಯ ಆಗ್ಯಾವ. ಅದಕ್ಕ ಬಸವಣ್ಣವ್ರು ಒಂದ ಒಂದು ಮಾತನಾಡಿದ್ರು, ನುಡಿದಂತೆ ನಡೆ ಇದೇ ಜನ್ಮ ಕಡೆ. ಇದೊಂದೇ ಮಾತು ಬರೆದ್ರು. ಆದ್ರ ಬಸವಣ್ಣನವರು ಮಾಡಿದಂತ ಕೃತಿ ಎಷ್ಟು ದೊಡ್ಡದಪ್ಪ ಅಂದ್ರೆ ಹೇಳಕ್ ಸಾಲಾರ್ದಷ್ಟೈತಿ. ತುತ್ತು ಕುಳಿಗೆ ಪುರಿ ಇದ್ದಂತದದು ಆಗಿನ ಸಮಯ. ಅಂತದೊಳಗ ಅವ್ರ ಹೆಸರು ಇನ್ನೂ ತಕ್ಕ ಯಾಕೆ ಉಳಿತು? ಹುಟ್ಟಿ ಬರುವಾಗ ಹೆಸರು ಇದ್ದಿದ್ದಿಲ್ಲ, ಉಸಿರಿತ್ತು. ತಾಯಿ ಗರ್ಭದಿಂದ ಹೊರಗೆ ಬರುವಾಗ ಉಸಿರಿದ್ದಿದ್ದಿಲ್ಲ, ಹೆಸರಿತ್ತು. ನಮ್ಮ ಜೀವ ಹೋದ ಮೇಲತ್ತ ಉಸಿರು ಹೋತು, ಹೆಸರು ಹೋತ್ ನಮ್ದ. ಆದ್ರ ಅವ್ರದ್ದು ಮಾತ್ರ ಜೀವ ಹೋದ್ರು ಸಹಿತ, ಉಸಿರು ಹೋದ್ರು ಸಹಿತ ಇನ್ನೂ ತನ್ನ ಹೆಸರು ಉಳಿಬೇಕ ಕಾರಣ ಅಂದ್ರೆ ಅವ್ರು ಮಾಡಿದಂತ ಕೃತಿಗಳು, ಅವ್ರು ಮಾಡಿದಂತ ವಚನ ಸಾಹಿತ್ಯ. ಹಂಗ ನಮ್ಮ ಮಲ್ಲಿಕಾರ್ಜುನಪ್ಪ ಅವ್ರು ಮಾಡಿದಂತ ಕೃತಿಗಳ ಏನೇನ್ ಅದಾವಲ್ಲ, 5.5 ವರ್ಷದಾಗ ಎಲ್ಲಾ ಮೆಲಕ್ ಹಾಕತ್ತೀರಿ, ಮೆಲಕ್ ಹಾಕತ್ತೀರಿ ಅಂದ್ರೆ ಇದು ಸಣ್ಣ ಕೆಲಸ ಅಲ್ಲ.
ಸಣ್ಣ ಕೆಲಸ ಅಲ್ಲ. ಒಂದ್ ಹಾಡ ಕಲಿತ ಅದನ್ನ ಹಾಡಿ ಒಂದ್ 4 ದಿವಸ ಬಿಟ್ಟು ಮತ್ತೊಮ್ಮೆ ಹಾಡಕ್ ಹೋದ್ರ ಅದು ಹಾಡು ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂದ್ರೆ ಮೆಲಕ್ ಹಾಕ್ಬೇಕು, ಅದನ್ನ ದಿನನಿತ್ಯ ಮೆಲಕ್ ಹಾಕೋತ ಇದ್ರ ಅದು ಹಾಡು ಬರ್ತೈತಿ, ಇರ್ಲಿಕ್ಕೆ ಬರೋದಿಲ್ಲ. ಹಂಗ ಅವ್ರು ಮಾಡಿದಂತ ಕೃತಿಗಳನ್ನ ನಮ್ಮ ಜೀವನದೊಳಗ ನಡೆನುಡಿ ಒಳಗ ಯೋಗ್ಯದಿಂದ ಅವತ್ತನ್ನ ಪಾಲಿಸಿಕೊಂಡ ನಮ್ಮ ಸಂಸಾರದೊಳಗ ಅಳವಡಿಸಿಕೊಂಡಿವಿ ಅಂದ್ರನ ನಮ್ಮ ಮಲ್ಲಿಕಾರ್ಜುನ ಅಪ್ಪ ಅವ್ರ ಶರಣರಾದದಕ್ಕ, ಅವ್ರ ಶಿಷ್ಯರಾದದಕ್ಕ ಸಾರ್ಥಕತೆ ಆಕತಿರ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಹೆಸರು ಹೇಳೋದು ಬೇಡ ನಮಗ, ಅವ್ರ ಹೆಸರು ಹೇಳ್ಕೊತ ಹೋಗೋದು ಬೇಕಾಗಿಲ್ಲ. ಅವ್ರು ಹಾಕಿ ಕೊಟ್ಟಂತ ಮಾರ್ಗದಲ್ಲಿ ಇರ್ಬೇಕು. ಅವ್ರು ಇದ್ದಂತ ನಡೆನುಡಿಯಲ್ಲಿ ಹೆಂಗಿದ್ರೆ ಹಂಗಿರಾಕ್ ಪ್ರಯತ್ನ ಮಾಡ್ಬೇಕು. ಅವ್ರ ಮಾರ್ಗ ಏನಿತ್ತಂದ್ರೆ ಒಂದು ಒಳ್ಳೆ ಸಹನಾಭೂತಿ ಅಂತ ಮಾರ್ಗ ಇತ್ತು. ಎಂತ ಮಾತಂದ್ರೆ ಅವ್ರು ಮಾತಾಡಿದ ಮಾತುಗಳ ಸರಳ ಸಾದಾ ಶೀಲ, ಯಾವ ಬಿಕ್ಕಟ್ಟಿನ ಮಾತು ಅವರಲ್ಲಿ ಇರ್ತಿದ್ದಿಲ್ಲ. ಆಯ್ತ್ರಪ್ಪ, ಆರಾಮದ್ರಿಪ್ಪ, ಹ್ಞೂನ್ರಿಪ್ಪ, ಇಷ್ಟು ಬಿಟ್ರೆ ಮತ್ತೊಂದು ಏನೇನೂ ಇಲ್ಲ, ಮತ್ತೊಂದು ಏನೂ ಇಲ್ಲ, ಯಾವ್ದ್ರ ಬಗ್ಗೆನೂ ಚರ್ಚೆ ಮಾಡ್ತಿದ್ದಿಲ್ಲ. ಅಂತ ಒಂದು ಶರಣ ಜೀವಿಗಳು ಮಲ್ಲಿಕಾರ್ಜುನಪ್ಪ ಅವರು. ಅವ್ರ ಒಡನಾಟ, ಅವ್ರ ಇರುವಿಕೆ, ಅವ್ರು ಹೆಂಗಿತ್ತು ಅಂದ್ರ ಯಾರಿಗೂ ಭಾರ ಆಗಲ್ದಂಗ, ಯಾರಿಗೂ ತೊಂದರೆ ಆಗಲ್ದಂಗ, ಯಾರಿಗೂ ಕಷ್ಟ ಕೊಡಲ್ದಂಗ ಇದ್ರ ಶಿವಾಯನ್ಮ, ಇರ್ಲಿಕ್ಕೂ ಶಿವಾಯನ್ಮ, ಇದ್ರ ಶಿವಾಯನ್ಮ, ಇರ್ಲಿಕ್ಕೂ ಶಿವಾಯನ್ಮ. 12ನೇ ಶತಮಾನದಾಗ ಒಬ್ರು ಶರಣರು ಯಾರಪ್ಪ ಅಂದ್ರ ಸಾಕಂದವ್ರು ಯಾರ ಇದ್ರ ಆ ಸಾಕ್ಷಿ ಯಾರಿಗೆ ಹೊಂತತಿ ಅಂದ್ರೆ ನಮ್ಮ ಮಲ್ಲಿಕಾರ್ಜುನ ಅಪ್ಪರಿಗೆ ಹೊಂತತಿ. ಯಾಕೆ ಹೊಂತತಿ ಅಂದ್ರ 12ನೇ ಶತಮಾನದಾಗ ಒಬ್ರು ಶರಣರಿಗೆ ಏನಾಗಿತ್ತು ಅಂದ್ರ ಮನಿಯೊಳಗ ಒಂದ ಸೀರೆ ನೇಯ್ದಿದ್ರು, ಒಳ್ಳೆ ಸೀರೆ ನೇಯ್ದಿದ್ರು. ಆ ಸೀರೆ ನೇದ ಮಾರಿ ಬಂದ ದುಡ್ಡು ತಂದು ಕೊಟ್ಟಾಗ ಮುಂದೆ ಭೋಜನ ಇತ್ತು. ಮಕ್ಕಳ ಉಪವಾಸ ಇದ್ದು, ಹೆಂಡತಿ ಉಪವಾಸ ಇದ್ದಳು. ಆ ಸಮಯಕ್ಕ ದಾಸಿಮಯ್ಯನವರು, ಜಡರ ದಾಸಿಮಯ್ಯನವರು ಸೀರೆ ಮಾರಾಕ್ ಬಾಜಾರ್ಕ್ ಹೋಗಿದ್ರು. ಬಾಜಾರ್ಕ್ ಹೋದಾಗ ಮುಂಜಾನೆ ಹೋಗಿ ಸೀರೆ ಮಾರಾಕ್ ಕೂತ್ರ ಸಾಯಂಕಾಲ ತನ ಸೀರೆ ಮಾರ್ಲಿಲ್ಲ. ಯಾಕೆ ಮಾರ್ಲಿಲ್ಲ ಅಂದ್ರ ಆ ಸೀರೆ ಕಿಮ್ಮತ್ ಇವ್ರು ಹೇಳ್ತಿದ್ದಿಲ್ಲ. ನೋಡಕ್ ಬಂದವರು ಏನ್ ಕೊಡ್ತೀರಿ ಕೊಡ್ರಿ ಒಯ್ರಿ ಅಂದ ಕೂಡಲೇ ನೋಡಿದ ಕೂಡಲೇ ಅವ್ರಿಗೆ ಏನ್ ಅನಿಸ್ತು, ಇಂಥ ದೊಡ್ಡ ಕಿಮ್ಮತ್ತಿನ ಸೀರೆ ನಮ್ಗೆ ಒಯ್ಯಕ್ ಹೋಗ್ತಿಲ್ಲ ಅವ್ರಿಗೆ ಅನಿಸ್ತಿತ್ತು. ಇವ್ರ ಏನಂತಿದ್ರು, ಎಷ್ಟು ಕೊಟ್ಟ ನನಗೆ ಸಾಕಪ್ಪ ಅಟ್ಟ ಕೊಳ್ಳಿ ಅಂತ ಅವ್ರು ಇವ್ರ ಮನುಷ್ಯನಾಗಿತ್ತು. ಸಾಯಂಕಾಲ ಆದ್ರೂ ಸೀರೆ ಮಾರ್ಲಿಲ್ಲ. ಕೊನೆಗೆ ಭಗವಂತ ಕೆಳಗಿಳಿದು ಬಂದ, ಜಂಗಮ ರೂಪದಿಂದ ಬಂದ, ವಯಸ್ಸಾತ್ ಮುದುಕಾದ ಬಂದ, ಬಹಳ ತಂಡ ಐತೈತಿಪ್ಪ, ಒಂದ್ ಸ್ವಲ್ಪ ಏನಾರು ಹೊತ್ಕೊಳಕ್ ಕೊಡು ಅಂದ. ಅವಾಗ ದಾಸಿಮಯ್ಯನವರು ಸುಮ್ಮನೆ ಇರ್ಲಿಲ್ಲ, ಅದನ್ನ ಐತಿ ಸೀರೆ ತಗೋ ಹೊತ್ಕೊ ಅಂತ ಹೇಳ್ಬಿಟ್ರು. ಅವ್ರೇನ್ ಮಾಡ್ರು, ಅದು 3 ತುಕಡಿ ಮಾಡಿಬಿಟ್ರು. ಜಂಗಮರು 3 ತುಕಡಿ ಮಾಡ್ರು, ಒಂದ್ ಹೊತ್ಕೊಂಡ್ರು, ಒಂದ್ ತಲೆ ಸುತ್ತಕೊಂಡ್ರು, ಒಂದ್ ಮಡಿಚಿ ಬಗಲಾಗ ಇಟ್ಕೊಂಡ್ರು. ಅಲ್ಲೋ ದಾಸಿಮಯ್ಯ, ನಿನಗ ಸಿಟ್ಟು ಬರ್ಲಿಲ್ಲ ಅಂತ ಕೇಳಿದ್ರು ಅವ್ರು. ಯಾಕ್ರಪ್ಪ ನನಗೆ ಸಿಟ್ಟು ಬರ್ತತಿ ಅಂದಿವ? ಯಾಕಂದ್ರೆ ನಂದಿತ್ತಂದ್ರೆ ನನಗೆ ಸಿಟ್ಟು ಬರ್ತಿತ್ತು, ನೀವು ಬೇಡ ನಿಮ್ಗೂ ಪೆಟ್ಟದ, ನೀ ಸುಟ್ಟರೆ ಸುಡು, ಇಟ್ಟರೆ ಇಟ್ಕೋ, ಹರಿದರೆ ಹರಿ, ಮುರಿದರೆ ಮುರಿ, ನನಗೇನ್ ಸಿಟ್ಟು ಬರೋದಿಲ್ಲ ಅಂದ. ಅವಾಗೇನು ದಾಸಿಮಯ್ಯ, ನಿನಗೇನ್ ಬೇಕು ಬೇಡು ಕೊಡ್ತಾನೆ ನಿನಗ, ಕೊಟ್ಟು ಹೋಗ್ತಾನಂದವ ಯಾರ ಜಂಗಮ. ಅವಾಗ ನಿಂತ ನಿಂತಲ್ಲಿ ಒಂದು ವಚನ ಬರೆದ್ರು ಅವರು. ಏನ್ ಬರೆದ್ರು? ಕರಿಯ ನಿತ್ತಡೆ ಒಲ್ಲೆ, ಸಿರಿಯ ನಿತ್ತಡೆ ಒಲ್ಲೆ, ಹಿರಿದಪ್ಪ ರಾಜ್ಯವನ್ನಿತ್ತಡೆ ಒಲ್ಲೆ, ನಿಮ್ಮ ಶರಣರ ಸೋಡಿ ಒಂದರಗಳಿಗೆ ಕೇಳುವಂತೆ ಮಾಡುವ ಕಾರಣ ರಾಮನಾಥ ವಚನ ಬರೆದ್ರು. ಎದರಿಂದ ಶ್ರೇಷ್ಠ ಆತು ಅಂದ್ರೆ ಹಿತವಚನದಿಂದ.
ಮಹಾತ್ಮರ ವಾಣಿಯಿಂದ ನನ್ನ ಜನ್ಮ ಸಾರ್ಥಕ ಆಕತಿ, ನನಗೇನು ಬ್ಯಾಡ ಅಂದವ ಯಾವರಿದ್ರ ಜಡರ ದಾಸಿಮಯ್ಯನವರು. ಅದರಂಗ ಮಲ್ಲಿಕಾರ್ಜುನಪ್ಪ ಅವರು ಸಾಧನೆ ಮಾಡಿ ತೋರಿಸಿದ್ರು, ಈ ಭೂಮಿ ಮೇಲೆ ಸಾಧನೆ ಮಾಡಿ ತೋರಿಸಿದ್ರು. ಯಾಕಂದ್ರ ಶರಣ ಸಾಹಿತ್ಯ ಒಬ್ಬ ಜಂಗಮ ದಾಸೋಹಿ, ಒಬ್ಬ ಕ್ಯಾಮಿ ಡ್ರೆಸ್ ತೊಟ್ಟವ ಹೆಂಗಿರ್ತಾನಪ್ಪ ಅಂದ್ರ ಇದ್ದು ಇಲ್ದಂಗಿರ್ತಾನ, ಮಾಡು ಮಾಡಲ್ದಂಗಿರ್ತಾನ. ಅದಕ್ಕೆ ಹೇಳಿದ್ರವರು, ಮಾಡಬೇಕು ಮಾಡದಂತಿರಬೇಕು, ಮಾಡುವ ಮಾಟದಲ್ಲಿ ತಾನು ನಿಲ್ಲದಂತಿರಬೇಕು. ಎಲ್ಲದ್ರೊಳಗೂ ಇರೋದು, ಎದ್ರೊಳಗೂ ಇರಂಗಿಲ್ಲ, ಸಿಕ್ಕೊಳ್ಳಂಗಿಲ್ಲ, ಅದ್ರ ಬಿದ್ದು ಒದ್ದಾಡಂಗಿಲ್ಲ. ಅದಕ್ಕೆ ನಮಗಾದ್ರೂ ತಿಳಿಸ್ಕೊಟ್ಟಾರ ಅವರು. ಪ್ರಪಂಚಕರಿಗೆ ಹಗಲಾಗ್ಲಿ ಅಂತ ಹೇಳಿದ್ರ ಮೂಲ ಮೊದಲು ಏನ್ ಹೇಳಿದ್ರು ಅಂದ್ರೆ ಒಬ್ಬ ಗುರುವಿನಿಂದ ನೀವು ಸಾಧನೆ ಮಾಡ್ರಿ ಅಂತ ಹೇಳಿದ್ರು ಅವರು. ಮೊದಲಿಗೆ ಬಸವಣ್ಣರ ಕಾಲಕ್ಕಾದ್ರು ಮೊದಲಿಗೆ ಏನು ಗೊತ್ತು? ಅಷ್ಟಾವರಣ, ಪಂಚಾಚಾರ್ಯ, ಶಟಸ್ಥಲ. ಅಷ್ಟಾವರಣದೊಳಗೆ ಎಷ್ಟು ಬರ್ತಾವಪ್ಪ ಅಂದ್ರೆ 8 ಬರ್ತಾವ. ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಇವು 8. ಇವು 8 ಏನದಾವಪ್ಪ ಅಂದ್ರೆ ಹೊರಗೆ ಕಾಣುವು.